ಪತ್ರಿಕಾಗೋಷ್ಠಿ.
ಇವತ್ತಿನ ದಿವಸ ಕಲಬುರಗಿನಾಗ ಪತ್ರಿಕಾಗೋಷ್ಠಿ ಮಾಡಿದ್ದೇವೆ ನಾವು. ನಾವು ವಿಮೋಚನಾ ದಿವಸ ಹದಿನೇಳು ಸೆಪ್ಟೆಂಬರ್ ನಿಮಿತ್ತ ಮೋದಿಜಿಯವರು ಸೆವೆಂಟಿ ಫಿಫ್ತ್ ಬರ್ಡೇ, ಇವು ಎರಡು ದಿವಸ ಒಂದೇ ದಿವಸ ಇದ್ದಿದ್ದ ಸಲಕ ನಾವು ಕಲಬುರಗಿನಾಗ ಮೋದಿ ಸೆವೆಂಟಿ ಫೈವ್ ರೋಜ್ಗಾರ್ ಮಹೋತ್ಸವ ಅಂತಂತೇಳಿ ಒಂದು ಜಾಬ್ ಫೇರ್ ಹಮ್ಮಿಕೊಂಡಿದ್ದೆವು. ಈ ಜಾಬ್ ಫೇರ್ ಸಲಕ ನಾವು ಆಲ್ರೆಡಿ ಒಂದು ವೀಕ್ ಆಯಿತು ಲಾಂಚ್ ಮಾಡಿದ್ದೆವು. ಕಲಬುರಗಿ ಎಲ್ಲ ಯುವಕರಿಗೆ ವಿನಂತಿ ಮಾಡ್ತೀನಿ, ತಾವು ಎಲ್ಲರೂ ಹೆಚ್ಚಿಗೆ ಸಂಖ್ಯೆನಾಗ ಈ ಒಂದು ಜಾಬ್ ಫೇರ್ನಾಗ ತಾವು ಎಲ್ಲರೂ ಬಂದು ರಿಜಿಸ್ಟ್ರೇಷನ್ ಮಾಡಬೇಕು. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗೋದು ಸಲಕ ನಾವು ಪ್ರಯತ್ನ ಮಾಡ್ತೇವೆ. ಎರಡು ಸಾವಿರ ಓಪನಿಂಗ್ಸ್ ಇದೆ, ಟೋಟಲ್ ಫಾರ್ಟಿ ಕಂಪ್ನೀಸ್ ಬರ್ತಾ ಇದೆ. ಅದ್ರಾಗ ಎರಡು ಸಾವಿರ ಅವ್ರಿಗೆ ಜಾಬ್ಸ್ ಓಪನಿಂಗ್ ಇದೆ. ಅದ್ರಾಗ ಆಲ್ರೆಡಿ ನಮ್ಗೆ ಫೈವ್ ಹಂಡ್ರೆಡ್ ರಿಜಿಸ್ಟ್ರೇಷನ್ ಆಗಿದೆ. ಅದಕ್ಕೆ ಇನ್ನೂ ತಾವೆಲ್ಲರೂ ಬಂದು ರಿಜಿಸ್ಟ್ರೇಷನ್ ಮಾಡಿ. ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಟೂ ತೌಸಂಡ್ ಮ್ಯಾಗ ನಮ್ದು ರಿಜಿಸ್ಟ್ರೇಷನ್ ಆಗ್ತದೆ. ಇದ್ರಾಗ ಜ ಬೇರೆ ಜನ ಜಾಬ್ ಫೇರ್ ಒಂದು ದೊಡ್ಡ ಒಂದು ಒಕೇಶನ್ ಅಂತ ಹೇಳಿ ಒಂದು ಏನೋ ಬೇರೆ ಸೆಲೆಕ್ಟ್ ಮಾಡ್ತಾರೆ. ಮತ್ತು ನಮ್ಮದು ಥೀಮ್ ಏನದ, ಇದು ಜಾಬ್ ಫೇರ್ ಮಾಡ್ಬೇಕಂತಂದರೆ ಮೂರು ಹಂತನಾಗ ಮಾಡ್ತಾ ಇದ್ದೀವಿ: pre counselling, job fair and post counselling. So first post counselling ನಾವು ಏನು ಮಾಡ್ತೀವಿ ಅಂತಂತಂದರೆ, ನಿಮ್ಗೆ ಜಾಬ್ ಫೇರ್ನಾಗ ಹೆಂಗೆ ಹೆಂಗೆ ರೆಡಿ ಮಾಡಬೇಕು, ಹೆಂಗೆ ಮಾತಾಡಬೇಕು, ಹೆಂಗೆ ಪ್ರೆಸೆಂಟೇಷನ್ ಕೊಡಬೇಕು, ಏನು ಪೇಪರ್ಸ್ ತರಬೇಕು, ಯಾವ ಸ್ಲಾಟ್ನಾಗ ಎಲ್ಲಿ ಏನು ಕೇಳಬೇಕಂತೇಳಿ ಅದು ಟ್ರೈನಿಂಗ್ ಮಾಡ್ತೀವಿ. ಸೆವೆಂಟೀನ್ ತಾರೀಕಿಗೆ ತಾವು ಡೈರೆಕ್ಟ್ಲಿ ವಾಕಿನ್ ಬಂದು ಜಾಬ್ಗೆ ಸೆಲೆಕ್ಟ್ ತಾವು ಆ, ಅಪ ನಿಮ್ಮದು ಇಂಟರ್ವ್ಯೂ ಇರ್ತದೆ. ಅದರ ಆದ್ಮೇಲೆ first time pre counselling, post ಕೌನ್ಸಿಲಿಂಗ್ನಾಗ ನಾವು ಏನು ಮಾಡಿರ್ತೀವಿ, ಯಾರಿಗೆ ಜಾಬ್ ಸಿಕ್ಕಿರಲ್ಲ, ನಿಮ್ಮ ಕೂಡ six months to one year ನಿಮ್ಮ ಕೂಡ ಫಾಲೋಅಪ್ನಾಗ ಇರ್ತೀವಿ. ಯಾವ ಕಾರಣ ನೀವು ರಿಜೆಕ್ಟ್ ಆದಿರಿ, ಮುಂದೆ ಮತ್ತೆ ಎಲ್ಲಿ ಸಿಗ್ತದೆ ಅಂತಂತೇಳಿ we will see to that you get a job. So ಯಾರು ನಮ್ಮ ಜಾಬ್ ಫೇರ್ನಾಗ ರಿಜಿಸ್ಟ್ರೇಷನ್ ಮಾಡಿರ್ತಾರ, ಅವರಿಗೆ ನೌಕರಿ ಸಿಗೋವರೆಗೆ ನಾವು ಪ್ರಯತ್ನ ಮಾಡಿ ನಿಮ್ಮ ಸಂಗಟ ಇರ್ತೀವಿ ಅಂತ ಅಂತೇಳಿ ಇದೊಂದು ಫಸ್ಟ್ ಟೈಮ್ ಈ ಒಂದು ಹೊಸ ಇನಿಷಿಯೇಟಿವ್ ನಾವು ಮಾಡ್ತಾ ಇದ್ದೇವೆ. ಇಲ್ಲ, hundred percent C job fair ಅದು ಸಫಲ ಆಗಲ್ಲ ಅಂತಂತೇಳಿ ನಾವು ಈ ಮೂರು ಥೀಮ್ ಹಾಕೊಂಡಿದ್ದೇವೆ: post counselling, job fair and pre counselling. So ಇದ್ರಾಗ ನಾವು ಅವ್ರ ಎಲ್ಲ ಡೇಟಾ ತಗೋತಾ ಇದ್ದೀವಿ. ಯೂಶಲಿ ಏನು ಮಾಡ್ತಾರೆ, ಡೈರೆಕ್ಟ್ ಒಂದು ಡೇಟ್ ಕೊಟ್ಟು ಬಿಡ್ತಾರೆ, ಬರೀ ಕಂಪ್ನಿ ಮೋನೋಗ್ರಾಮ್ಸ್ಗಳು ಹಾಕಿರ್ತಾರೆ ಅವ್ರು, ಈ ಸಿ ಕಂಪ್ನಿ ಹೊಂಟವ ಅಂತೇಳಿ. ಈ ಥರ ನಾವು ಕಂಪ್ನಿದು ಮೋನೋಗ್ರಾಮ್ ಹಾಕ್ತಾ ಇಲ್ಲ, ಕಂಪ್ನಿದು ಏನೂ ಹೈಲೈಟ್ ಮಾಡ್ತಾ ಇಲ್ಲ. You have to register in the website. So ನಿಮ್ಮ ಡೀಟೇಲ್ಸ್ ಸಿಗ್ತದೆ. ನಾವು ನಿಮ್ಗೆ ಸೆಲೆಕ್ಟ್ ಮಾಡಿ ನಿಮ್ದೇನು ಪ್ರೊಫೆಷನ್ ಇದೆ, ನೀವು ಯಾವ ಟೈಪ್ ಜಾಬ್ ಸೀಕ್ ಮಾಡ್ಬೇಕಂತ ಅಂತೇಳಿ ಅಲ್ಲಿ ನಾವು ಆ ದಿವ್ಸ ನಿಮ್ಗೆ ಆ ಅಲಾಟ್ ಅಲ್ಲಿ ಸ್ಲಾಟ್ನಾಗ ನಿಮ್ಗೆ ಹಾಕ್ತೇವೆ. ಅವಾಗ ನಿಮ್ಗೆ ಆಲಿಲ್ಲ ಅಂತಂತಂದ್ರೆ ಮತ್ತೆ ನಾವು ನಿಮ್ಮ ಸಂಗಟ್ಟಿದ್ದು ನಿಮ್ಗೆ ಕೊಟ್ಟು ನಾವು ಪ್ರಯತ್ನ ಮಾಡ್ತೇವೆ. ಸೊ ಈಗ ಏನದ, we are not highlight ಮಾಡಿ ಇದು ಒಂದು ದೊಡ್ಡ ಕಂಪ್ನಿ ಒಳಗೆ ಹೊಂಟವ, ಈ ಓಪನಿಂಗ್ ಅವ ಅಂತಂತಿಲ್ಲ. ನಮ್ಮ ಉದ್ದೇಶದ ಜಾಬ್ ಸಿಗಬೇಕು. ನೂರೇ ಸಿಗಲಿ, ಎರಡು ನೂರೇ ಸಿಗಲಿ, ಐದುನೂರೇ ಸಿಗಲಿ, we will see to that they get a job. ಅವ್ರ ಸಂಗಟ ಆಗೋವರೆಗೆ, ಅವ್ರು ಸಿಗೋವರೆಗೆ ನಾವು ಪ್ರಯತ್ನ ಮಾಡ್ತೀವಿ. ಅದ್ರಾಗ ಎರಡು ಕಂಪ್ನಿ, ಒಂದು ಅಪೋಲೋ ಮೆಡಿಕಲ್ಲ, ಏನು ಮಾಡಿದ್ದಾರೆ ಅಂತಂದರೆ ಎಸ್ ಸಿ ಎಸ್ ಟಿ ಜನ ಸಲಕ್ ಟೂ ಹಂಡ್ರೆಡ್ ಓಪನಿಂಗ್ಸ್ ಇದೆ. Only S C S T at the age of eighteen to thirty five ಸಲಕ್ ಅವರು ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಜಾಬ್ ಕೊಡ್ತಾರೆ. ಸೊ ನಾ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ಬಾಂಧವರಿಗೆ ವಿನಂತಿ ಮಾಡ್ತೀನಿ, ತಾವೆಲ್ಲರೂ ಯಾರು ಹಾಸ್ಪಿಟಲ್ ಫೀಲ್ಡ್ನಾಗ ಇಂಟ್ರೆಸ್ಟೆಡ್ ಇದ್ದೀರಿ, ನರ್ಸಿಂಗ್ ಆಗಲಿ ಯಾವುದೇ ಆಗ್ರಾಗ ಇಂಟ್ರೆಸ್ಟೆಡ್ ಇದ್ದರೆ ಅವ್ರು ಯಾ ಎಲ್ಲ ಥರ ಟ್ರೈನಿಂಗ್ ಮಾಡ್ಲಿಕ್ಕಾರ ಟೂ ಹಂಡ್ರೆಡ್ ಓಪನಿಂಗ್ಸ್ ಇದೆ. ಅದಕ್ಕೆ ತಾವೆಲ್ಲರೂ ಬಂದಿದ್ದು ಆಗ್ಬೇಕಂತಂತೇಳಿ. ಅಗರ ಇನ್ನೊಂದು ನಾವು ಒಂದು ಕಂಡೀಷನ್ ಇಟ್ಟಿದ್ದು ಎಲ್ಲ ಕಂಪ್ನಿಗೆ, ಹ್ಯಾಂಡಿಕ್ಯಾಪ್ ಜನ ಇಲ್ಲಿ ಹೆಚ್ಚಿಗಿದ್ದಾರೆ ಅಂತಂತ ತಿಳಿದು ಅವ್ರಿಗೂ ಜಾಬ್ ಕೊಡಬೇಕು. ಸೊ ಸ್ಪೆಷಲ್ ಆಗಿ hundred jobs they have created openings for handicap people. So handicap people also be selected in good jobs, very good jobs, good opportunity for S C S T ಮಂದಿಗೆ ಒಂದು ಟೂ ಹಂಡ್ರೆಡ್ ಓಪನಿಂಗ್ಸ್ ಆ್ಯಂಡ್ ಹ್ಯಾಂಡಿಕ್ಯಾಪಿಗೆ ಹಂಡ್ರೆಡ್ ಆ್ಯಂಡ್ ಉಳ್ಕಿದ್ರೆ ಟೂ ತೌಸಂಡ್ ಜನ ಎಲ್ಲರಿಗೆ ಜನರಲ್ ಆಗಿದೆ. ಸೊ ಅದಕ್ಕೆ ಎಲ್ಲರೂ ಬಂದು ಹೆಚ್ಚಿಗೆ ಯುವಕರು ಇದಕ್ಕೆ ಅವಕಾಶ ತೊಗೋಬೇಕಂತಂತೇಳಿ ನಾವು ವಿನಂತಿ ಮಾಡ್ತೀವಿ. ಸರಿ, ಇಷ್ಟ ಎದಕ್ಕೆ ಪಟ್ಟಿದ್ದೀವಿ ಅಂತಂದರೆ ನಮ್ಮ ಪಕ್ಷ ಹೇಳಿದ್ದಾರೆ ಸರ್, ನಮ್ಮ ಪಕ್ಷ ಅಲ್ಲಿ ನಮ್ಮ ಪಾರ್ಟಿ ಅಲ್ಲಿ ಒಂದು ಸೇವಾ ಹಿ ಸಂಕಲ್ಪ ಅಂತಂತೇಳಿ ಸೆವೆಂಟೀನ್ತ್ ಸೆಪ್ಟೆಂಬರ್ ಮೋದಿ ಬರ್ಡೇಲಿಂತ ಮಹಾತ್ಮ ಗಾಂಧಿಯವ್ರ ಬರ್ಡೇ ಸೆಕೆಂಡ್ ಅಕ್ಟೋಬರ್ ತನಕ ಪರ್ ಡೇ ಏನೋ ಒಂದು ಚಟುವಟಿಕೆ ಮಾಡಬೇಕು, ಏನೋ ಒಂದು ಕಾರ್ಯಕ್ರಮ ಮಾಡಬೇಕು, ಲೈಕ್ ಸ್ವಚ್ಛ ಭಾರತ್ ಮಾಡಬೇಕು, ಬ್ಲಡ್ ಕ್ಯಾಂಪ್ ಮಾಡಬೇಕು, ಮತ್ತು ಏನರೇ ಒಂದು ವಿಶೇಷ ಆಗಿ ಭಾಳ ಭಾಳ ಟೈಪ್ ಮಾಡಂತಂತೇಳಿ. ಸೊ ನಾವೇನು ತಿಳಿದೋ ಬೇರೆದು ಎಲ್ಲ ಮಾಡೋಕ್ಕಿಂತ ಜನಾಗ ಹೆಲ್ಪ್ ಆಗಲ್ಲ. ಕಲಬುರಗಿನಾಗ ಜನಾಗ ಇಲ್ಲಿ ಯಾವುದೂ ಇಂಡಸ್ಟ್ರಿ ಇಲ್ಲ, ಯಾವ್ದೂ ಡೈರೆಕ್ಟ್ ಅವ್ರಿಗೆ ಜಾಬ್ ಸಿಗಲ್ಲ. ಬೆಂಗ್ಳೂರು ಹೋಗ್ಬೇಕಂತಂದ್ರೆ ಅವ್ರಿಗೆ ಗೊತ್ತಿಲ್ಲ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು. ಈ ಜನಾಗ ಒಂದಿದೆ ಸರ್, ಒಂದು ಲೆಟ್ರ್ ಕೊಡ್ರಿ, ಎಮ್ ಎಲ್ ಎ ಲೆಟ್ರ್ ಕೊಡ್ರಿ, ಒಂದು ಮಿನಿಸ್ಟರ್ ಲೆಟ್ರ್ ಕೊಡ್ರಿ, ಟೊಯೋಟಾ ಕಂಪ್ನಿನೇ ನೌಕರಿ ಸಿಗ್ತದೆ. ಆ ಥರ ಎಂದೂ ಆಗಲ್ಲ. ಏನಾಗ್ತದೆ ಅಂತಂದ್ರೆ ಈ ನಮ್ಮ ಕಂಪ್ನಿ ಬರ್ತಾರೆ, this is Toyota training company. So ಅಲ್ಲಿ ನೀವು ಸೆಲೆಕ್ಟ್ ಆದ್ರೆ ಅಂತಂದರೆ three months they will train you to six months. ನೀವು ಸ್ಕಿಲ್ ಕಳ್ಕೊಂಡ್ರೆ then you will get a job in Toyota company. So this is how it goes. So ನಮ್ದೇನು ಉದ್ದೇಶ ಅದ ಇಲ್ಲಿ ಹೋಗಿ ನಮಗೊಂದು ದೊಡ್ಡ ಏನು ಬ್ರ್ಯಾಂಡ್ ಮಾಡ್ಕೊಂಡು ಏನು ಮಾರ್ಕೆಟಿಂಗ್ ಮಾಡ್ಕೊಂಡು ಏನಿಲ್ಲ, ಎಡ್ಡೆ ನಮ್ದು ಉದ್ದೇಶ. ಒಂದು ವಿಮೋಚನಾ ದಿವಸ, ಸೆಕೆಂಡ್ ಮೋದಿಜಿಯವ್ರ ಬರ್ಡೇ, ಇವು ಎರಡು ಕಲ್ತಿದ್ದಿದ್ದ ಸಲಕ ಜನಾಗ ಆ ದಿವಸ ಹಾಲಿಡೇನೂ ಇರ್ತದ, ಜನಾಗ ಒಂದು ಅವಕಾಶ ನಮ್ಮನ್ನು ಸಿಕ್ಕ ಸೇವಾ ಮಾಡ್ಲಿಕ್ಕಂತಂತೇಳಿ ಓನ್ಲಿ ಸೇವಾ ಅದ, ಮತ್ತು ಏನು ಉದ್ದೇಶ ಇಲ್ಲ ನಮ್ಮದು. ಯಾರೇ ಬರಲಿ, ಯಾವುದೇ ಮಾಧ್ಯಮದವ್ರು ಬರಲಿ, ಯಾವುದೇ ಕಾಸ್ಟ್ ಇರಲಿ, ಏನೇ ಇರಲಿ, ನಮ್ಮದು ಏನು ಸಂಬಂಧ ಇಲ್ಲ, ಯಾವ ಪಾರ್ಟಿ ಸಂಬಂಧ ಇಲ್ಲ. ಇಷ್ಟೇ ಮೋದಿಯವ್ರ ಬರ್ಡೇ, ವಿಮೋಚನಾ ದಿವಸ, ಇವು ಎರಡು ನಮ್ಮದು ಏಮ್ ಇದೆ, ಅದ್ರ ನಿಮಿತ್ತ ನಾವು ಮಾಡ್ತಾ ಇದ್ದೇವೆ. ಸೊ ಎಲ್ಲರೂ ಬಂದು ಈಗ ರಿಜಿಸ್ಟ್ರೇಷನ್ ಮಾಡಿ ಲಾಭ ಪಡ್ಕೋಬೇಕಂತ. ಸರಿ, ಸೆವೆಂಟೀನ್ತ್ ಸೆಪ್ಟೆಂಬರ್ ಟೆನ್ ಥರ್ಟಿ ನಾವು ಲಾಂಚ್ ಮಾಡ್ತೇವೆ ವೀರಶೈವ ಕಲ್ಯಾಣ ಮಂಟಪ ಪಬ್ಲಿಕ್ ಗಾರ್ಡನ್ಯಾಗ. ಮುಂಜಾನೆ ಬ್ರೇಕ್ಫಾಸ್ಟ್ ಇರ್ತದ, ಇವೆಂಟ್ ಸ್ಟಾರ್ಟ್ ಆಗ್ತದ. ಲೆವೆನ್ ಓ ಕ್ಲಾಕಿಗೆ ಎಲ್ಲ ನಿಮ್ಮ ಸ್ಲಾಟ್ ಆಗಿ ನಿಮ್ಗೆ ಅಪಾಯಿಂಟ್ಮೆಂಟ್ಗಳು ತಮ್ಮದೆಲ್ಲ ಇದು ಡಿಸ್ಕಷನ್ ಸ್ಟಾರ್ಟ್ ಆಗ್ತದೆ. ಲಂಚ್ ಇರ್ತದೆ, ಸಾಯಂಕಾಲ ಆರು ಗಂಟೆವರೆಗೆ ನಡೀತದೆ. ಸೊ ಎಲ್ಲರೂ ಯಾರು ರಿಜಿಸ್ಟ್ರೇಷನ್ ಮಾಡ್ಕೋರು ಇರ್ಲಾದೇನು ಆ ದಿವ್ಸ ಬರ್ರಿ, ನಿಮ್ದೆಲ್ಲ ಡೀಟೇಲ್ ತೊಗೊಂಡು ನಾವು ಮಾಡ್ತೀವಿ ಅಂತ ಅಂತ ಹೇಳಕ್ ಬಯಸ್ತೀವಿ.